ದೇವರಲ್ಲಿ ಮನಸ್ಸಿಡಿ. ಅಯ್ಯೋ ನನಗೂ ಅದೇ ಆಸೆ ಆಸೆ ಆಚಾರ, ದೇವರಲ್ಲಿ ಮನಸ್ಸಿಡಬೇಕು ಅಂತಾನೆ ಎಲ್ಲ. ನಿಮ್ಮ ಪುರಾಣಕ್ಕೂ ಅದಕ್ಕೆ ಬಂದಿದ್ದೀವಿ. ಪುರಾಣಕ್ಕೆ ಬಂದಾಗಲೇ ಮನಸ್ಸಿರಲ್ಲ, ಇನ್ನು ಎಲ್ಲಿಡೋದು ಹೇಳಿ. ಆ ಮನಸ್ಸು ದೇವರಲ್ಲಿ ಅಂತಲ್ಲ, ಎಲ್ಲಿಯಾದರೂ ಒಂದೇ ಕಡೆ ಕೇಂದ್ರೀಕೃತ ಮಾಡೋಣ ಅಂದರೆ ಮನಸ್ಸಿಗಾಗಲ್ಲ. ಆ ಮನಸ್ಸಿಗೆ ಏನಂದರೆ ಓಡಾಡ್ತಾ ಇರ್ಬೇಕು. ಕೆಲವ್ರಿಗೆ ಒಂದು ಕಡೆ ಕೂತ್ರಾಗಲ್ಲ. ಈ ಮಕ್ಳಿಗೆ ಒಂದು ಕಡೆ ಕೂತ್ಕೊಂಡು ಇಲ್ಲ, ಏನೋ ಚೇಷ್ಟೆ ಮಾಡಿ ಮಾಡಿ ಮಾಡ್ತಾರೆ. ಇದು ಹಾಗೆ ಒಂದು ಕಡೆ ಕೂಡಲ್ಲ. ಕೃಷ್ಣ ಹೇಳ್ತಾನೆ, ನಿನಗೆ ಅರ್ಜುನ ನನ್ನಲ್ಲಿ ಮನಸ್ಸಿಡೋದು ಸ್ವಲ್ಪ ಕಷ್ಟ ಆದರೆ ಒಂದು ಕೆಲಸ ಮಾಡು, ಅಭ್ಯಾಸ ಮಾಡು, ಉಪಾಯ ಮಾಡು, ಹೆಚ್ಚೆಚ್ಚು ನನ್ನನ್ನು ತಿಳ್ಕೊಳ್ಬೇಕು, ಜ್ಞಾನ ಸಂಗ್ರಹ ಮಾಡಬೇಕು, ದೇವರ ವಿಚಾರ ಮಾಡಬೇಕು. ನೀನು ಮನಸ್ಸಿಡಕ್ಕ ನನ್ನಲ್ಲಿ ಮನಸ್ಸಿಡಕ್ಕಾಗ್ತಿಲ್ವಾ, ಹೋಗಲಿ ಬಿಟ್ಟುಬಿಡು. ನನ್ನ ಬಗ್ಗೆ ನಾಲೆಡ್ಜ್, ನನ್ನ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿರು. ಬೇರೆ ಏನು ಮಾಡೋಕ್ಕೆ ಹೋಗಬೇಡ, ದೇವರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿರು. ಅಭ್ಯಾಸ ಮಾಡು, ಅಧ್ಯಯನ ಮಾಡು, ದೊಡ್ಡವರ ಬಳಿ ಹೋಗು, ಕೂಡು, ಕೇಳು. ಇಲ್ಲ ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹೋಗೋಕ್ಕೂ ಆಗ್ತಿಲ್ಲ, ಅಭ್ಯಾಸ ಮಾಡಲಿಕ್ಕೂ ಆಗ್ತಾ ಇಲ್ಲ. ನೋಡಿ ಮತ್ತೂ ಹೇಳ್ತಾನೆ, ಅಭ್ಯಾಸೇಪ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ. ನಿಂಗದು ಆಗ್ತಿಲ್ವಾ, ಹೋಗೋಕ್ಕಾಗಲ್ವಾ, ಕೇಳೋಕ್ಕಾಗಲ್ವಾ, ಹಾಗಾದ್ರೆ ಒಂದು ಕೆಲಸ ಮಾಡು, ಮತ್ಕರ್ಮ ಪರಮೋ ಭವ. ಅಭ್ಯಾಸ ಮಾಡೋದ್ರಲ್ಲಿಯೂ ನೀ ಅಸಮರ್ಥ ಆಗೋದಾದರೆ, ನಿನಗಾಗ್ತಿಲ್ಲ ಅಂತಾದರೆ, ನೀನು ಏನು ಮಾಡುವ ಕರ್ಮಗಳೆಲ್ಲ ನನ್ನ ಪ್ರೀತಿಗಾಗಿ ಮಾಡು. ಕರ್ಮಗಳನ್ನು ನನ್ನ ಪ್ರೀತಿಗಾಗಿ ಮಾಡು, ಯಾವುದೇ ಇರಲಿ ಕರ್ಮ. ನೀನು ನನ್ನ ಪ್ರೀತಿಗಾಗಿ ಕರ್ಮ ಮಾಡ್ತಾ ಇದ್ದರೆ ಆ ಕರ್ಮಕ್ಕೆ ಫಲರೂಪವಾಗಿ ನಂದು ಜ್ಞಾನ ನಿಂಗೆ ಕೊಡಿಸ್ತೀನಿ ನಾನು. ನನ್ನ ಜ್ಞಾನ ನಿನಗೆ ಪಕ್ವ ಆದರೆ, ಏನು ಜ್ಞಾನ? ದೇವರನ್ನು ಬಿಟ್ಟು ಉಳಿದದ್ದೆಲ್ಲ ನಶ್ವರ, ನಮ್ಮ ಹಿಂದೆ ಯಾವುದೂ ಬರಲ್ಲ, ನಮ್ಮ ಹಿಂದೆ ಬರೋದು ದೇವರು ಧರ್ಮ ಮಾತ್ರ. ಇದು ಗಟ್ಟಿ ಆದಾಗ ನಿನ್ನ ಮನಸ್ಸು ಅಲ್ಲಿ ಇಲ್ಲಿ ಹೋಗೋದು ನಿಂತು ಹೋಗುತ್ತೆ, ನನ್ನಲ್ಲೇ ನಿಲ್ಲತ್ತೆ. ನನ್ನಲ್ಲಿ ಮನಸ್ಸು ನಿಲ್ಲಿಸು. ಆಗಲಿಲ್ಲ ಅಂದರೆ ನನ್ನ ಜ್ಞಾನ ಪಡೆಯುವ ಪ್ರಯತ್ನ ಮಾಡು. ಅದು ಆಗಲಿಲ್ಲ ಅಂದರೆ ಮತ್ಕರ್ಮ ಪರಮೋ ಧರ್ಮ, ನನ್ನ ಪರವಾಗಿ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ. ನಾವು ಮಾಡುವ ಎಲ್ಲ ಕರ್ಮಗಳು ಕೂಡ ಭಗವಂತನ ಉದ್ದೇಶದಿಂದ ಮಾಡಬೇಕು.
ಅಥೈ ತದಪ್ಯ ಶಕ್ನೋಸಿ, ಅಲ್ಲ ನಂಗೆ ಅದು ಆಗ್ತಾ ಇಲ್ಲ, ಎಲ್ಲ ನಿನ್ನ ಪ್ರೀತಿಯ ಕರ್ಮ ಮಾಡು ಅಂತಾನೆ ಹೇಳ್ತೀಯ, ನಂಗೆ ಅದು ಆಗಲ್ಲಪ್ಪ, ಏನು ಮಾಡಬೇಕು? ಅಥೈ ತದಪ್ಯ ಅಶಕ್ನೋಸಿ ಕರ್ತುಂ ಮದ್ಯೋಗಮಾಶ್ರಿತ ಸರ್ವಕರ್ಮ ಫಲತ್ಯಾಗಂ ತತಃ ಕುರು ಯತಾತ್ಮನಾಂ ಯಥಾತ್ಮವಾನ್. ನಿಂಗೆ ಅದು ಮಾಡ್ಲಿಕ್ಕಾಗ್ತಿಲ್ವಾ? ಮತ್ಕರ್ಮ ಮಾಡು ಅಂದರೆ ಏನು ಕರ್ಮ ಮಾಡುವಾಗಲೂ ದೇವರ ನೆನಪಿನೊಂದಿಗೆ ಮಾಡು ಅಂತ ಒಂದರ್ಥ. ಇನ್ನೊಂದು ಮತ್ಕರ್ಮ ಅಂದರೆ ದೇವರ ಪೂಜೆ, ಸ್ನಾನ, ಸಂಧ್ಯಾವಂದನೆ, ನಿನ್ನ ವರ್ಣ ಆಶ್ರಮಕ್ಕೆ ವಿಹಿತವಾಗಿ ಶಾಸ್ತ್ರದಲ್ಲಿ ಏನು ಹೇಳಿದೆಯೋ ಆ ಕರ್ಮ ಇದು ಶಾಸ್ತ್ರದಲ್ಲಿ ಹೇಳಿದೆ, ಇದನ್ನು ಮಾಡಿದ್ರೆ ದೇವರು ಪ್ರೀತನಾಗ್ತಾನೆ ಅಂತ ಮಾಡು. ಆಚಾರ್ಯ ಸಂಧ್ಯಾವನೆ ಎಲ್ಲ ಮಾಡಬೇಕಾ? ಅದು ಆಗ್ತಾ ಇಲ್ಲಲ್ಲ, ಏನು ಮಾಡಲಿ? ಏನೂ ಆಗ್ತಿಲ್ಲಪ್ಪ, ನಂಗೆ ಆಸೆ ನಿಮ್ಮ ಥರನೇ ಮಾಡಬೇಕು, ನಿಮ್ಮ ಹಾಗೆ ಇರಬೇಕು, ಎಲ್ಲ ಆಸೆ, ಒಂದೂ ಆಗ್ತಾ ಇಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡು, ಏನು ಮಾಡ್ತೀಯೋ ಅದನ್ನು ಮರೀದೆ ನಂಗೆ ಅರ್ಪಣೆ ಮಾಡಿಬಿಡು. ಇದು ಇದಕ್ಕಿಂತ ಇದಕ್ಕಿಂತಲೂ ಕಡಿಮೆ ಉಪಾಯ ಇನ್ನೇನು ಕೊಡ್ಲಿಕ್ಕೆ ಸಾಧ್ಯ ರೀ? ನೀನು ಏನು ಮಾಡ್ತೀಯೋ ಮಾಡಪ್ಪ, ನನ್ನ ಪೂಜೆ ಮಾಡೋಕ್ಕಾಗಲ್ಲ, ನನ್ನ ನಾಲೆಡ್ಜ್ ಇಲ್ಲ, ನನ್ನ ಹತ್ರ ಬರೋ ಇಷ್ಟ ಇಲ್ಲ, ಎಲ್ಲಿ ಬಿದ್ದಿದೆಯೋ ಗೊತ್ತಿಲ್ಲ ನೀನು. ಹಾಗಾದ್ರೆ ಏನು ಮಾಡಬೇಕು? ಸರ್ವಕರ್ಮ ಫಲತ್ಯಾಗಂ ತತಃ ಕುರು ಯಥಾತ್ಮನಾಂ. ನೀನು ಸರ್ವ ಸಂ ಸರ್ವ ಕರ್ಮ ಸಮರ್ಪಣೆ ಎನ್ನುವ ನನ್ನ ಪೂಜೆಯನ್ನು ಆಶ್ರಯ ಮಾಡು. ಜಗನ್ನಾಥದಾಸರು ತಮ್ಮ ಹರಿಕಥಾಮೃತ ಸಾರದಲ್ಲಿ ಹೇಳ್ತಾರೆ, ಸರ್ವ ಸಮರ್ಪಣೆಯೇ ಸದುಪಾಯ. ದೇವರನ್ನು ಹೊಂದುವ ದೊಡ್ಡ ಉಪಾಯ ಯಾವುದು ಗೊತ್ತಾ? ನೀವು ನೀವು ಯಾವುದನ್ನೆಲ್ಲವನ್ನು ನಂದು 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 ಅಂತ ಅಂದ್ಕೊಂಡಿದ್ದೀರೋ, ಇದು ಯಾವುದು ನಂದಲ್ಲ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ ಅಂದ್ಬಿಟ್ರೆ ಸಾಕಂತ. ಈ ತನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹು ಸುಖ ದುಃಖ ಎಲ್ಲ ನಿನ್ನ ದಯ್ಯ, ಬಂದದ್ದೆಲ್ಲ ಬರಲಿ ಗೋವಿಂದ ನಿನ್ನ ದಯ ಬಂದಿರಲಿ. ನೋಡಿ, ನಾವು ಮಾಡುವ ಪೂಜೆಯಲ್ಲಿ ಒಂದು ಕಾಮನ್ ಮಂತ್ರ, ಸಮರ್ಪಯಾಮಿ ಸಮರ್ಪಯಾಮಿ ಅಂತೀವಿ. ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಎಲ್ಲ ಸಮರ್ಪ ಅಲ್ಲ, ಸಮರ್ಪಣೆ ಅಲ್ಲ, ಸಮ್ಯಕ್ ಅರ್ಪಣೆ. ಕೃಷ್ಣ ಹೇಳ್ತಾನೆ ಸರ್ವಕರ್ಮ ಫಲತ್ಯಾಗ, ಎಲ್ಲ ಕರ್ಮವನ್ನು ದೇವರಿಗೆ ಅರ್ಪಣೆ. ತ್ಯಾಗ ಅಂದರೆ ಅರ್ಪಣೆ.
ಇದರಿಂದ ಏನು ಫಲ ಬರುತ್ತೆ ಅದು ನಿಂದೆ, ಏನು ಕರ್ಮ ಮಾಡಿದ್ದೀನಿ ಅದು ನಿಂದೆ. ನೀನೇ ಕರ್ಮ ಮಾಡಿಸಿದ ಮೇಲೆ ಫಲಕ್ಕೆ ನಾ ಯಾಕೆ ಅಧಿಕಾರಿ? ಕರ್ಮವೂ ನಿಂದೆ, ಫಲವೂ ನಿಂದೆ, ನಂದೇನದು ಅಂತ. ಹೀಗೆ ಸರ್ವಕರ್ಮ ಫಲತ್ಯಾಗಂ ತತಃಕುರು ಯತಾತ್ಮವಾನ್. ಅದರಿಂದ ಕರ್ಮದ ಫಲವನ್ನಾದರೂ ತ್ಯಾಗ ಮಾಡು ಅಂತ ಹೇಳ್ತಾ ಇದ್ದಾನೆ. ಶ್ರೇಯೋ ಹಿ ಜ್ಞಾನಮಭ್ಯಾಸ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲತ್ಯಾಗ ತ್ಯಾಗಾಚ್ಚಾಂತಿರನಂತರಂ. ಭಗವಂತ ಮೋಕ್ಷರೂಪವಾದ ಶಾಂತಿ, ನೆಮ್ಮದಿ, ದುಃಖ ಲವಲೇಶ ಇಲ್ಲದ ಸಂತೋಷದ ಲೋಕ, ಆನಂದದ ಲೋಕ, ಅದಕ್ಕೆ ಕಾರಣವನ್ನು ಹೇಳ್ತಾ ಇದ್ದಾನೆ. ಅಭ್ಯಾಸಕ್ಕಿಂತಲೂ ಜ್ಞಾನ ಶ್ರೇಯಸ್ಕರವಾದದ್ದು. ಏನು ಗೊತ್ತಿಲ್ಲದೆ ಧ್ಯಾನಕ್ಕಿಂತಲೂ ತಿಳಿದು ಧ್ಯಾನ ಮಾಡೋದಿದೆಯಲ್ಲ, ಅದು ಜ್ಞಾನಕ್ಕಿಂತಲೂ ದೊಡ್ಡದು. ಮೊದಲು ಅಭ್ಯಾಸ, ದೇವರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ, ಸತತವಾಗಿ ಪ್ರಯತ್ನ. ನಾವು ಪ್ರಯತ್ನದಲ್ಲಿಯೇ ಫೇಲ್ ರೀ. ದೇವರು ತಿಳ್ಕೊಳ್ಬೇಕು ಅಂತ ನಮ್ಮ ತಲೆಗೆ ಬರೋದೇ ಇಲ್ಲ. ಬರೋ ಅಷ್ಟರೊಳಗೆ ಕಿವಿನೇ ಹೋಗ್ಬಿಟ್ಟಿರುತ್ತೆ. ಇನ್ನೇನೋ ಪುಸ್ತಕ ಓದೋಣ ಅನ್ನೋ ಅಷ್ಟೊತ್ತಿಗೆ ಕಣ್ಣೇ ಗೋವಿಂದ ಆಗ್ಬಿಟ್ಟಿರುತ್ತೆ. ತೀರ್ಥಯಾತ್ರೆಗೆ ಹೋಗೋ ಬುದ್ಧಿ ಬರೋ ಅಷ್ಟ್ರೊಳಗೆ ಕಾಲೇ ಹೋಗ್ಬಿಟ್ಟಿರುತ್ತೆ. ಎರಡು ಮಂಡಿ ನೋವು ಆಚಾರ, ಇಲ್ದರ ಬದ್ರಿ ಯಾತ್ರೆಗೆ ಬರಬೇಕು ಅಂದ್ಕೊಂಡಿದ್ದೆ, ಈಗಾಗಲ್ಲ ಬಿಡಿ, ಈ ಜನ್ಮಕ್ಕಿಲ್ಲ ಬಿಡಿ, ಮುಂದಿನ ಜನ್ಮ. ಯಾರು ಮುಂದಿನ ಜನ್ಮಕ್ಕೆ ರೀ? ಮರಳಿ ಈ ಪರಿ ಜನ್ಮ ಬರುವ ಹವಣಿಕೆಯಂತೂ ಇಲ್ಲ. ಒಮ್ಮೆ ಮನುಷ್ಯನಾದವ, ಒಮ್ಮೆ ಬ್ರಾಹ್ಮಣ ಆದವ, ನೆಕ್ಸ್ಟ್ ಟೈಮು ಹಾಗೆ ಹುಟ್ಟುತ್ತಾನೆ, ಏನು ಗ್ಯಾರಂಟಿ ಇಲ್ಲ ರೀ. ದೇವ್ರು ಈಗ ಕೊಟ್ಟಿದ್ದಕ್ಕೆ ಹಣ ಹಣೆ ಚೆಚ್ಕೊಳ್ತಿರ್ತಾನೆ, ಯಾಕಾರು ಕೊಟ್ಟನೋ ಇವನಿಗೊಂದು ಬಾಡಿ ವೇಸ್ಟ್ ಆಗೋಯ್ತೆ ಅಂತ. ಮತ್ತೆ ಈ ಥರ ಕೊಡ್ತಾನೆ, ಗ್ಯಾರಂಟಿ ಇಲ್ಲ. ನೋಡಿ, ದೇವರ ಬಗ್ಗೆ ತತ್ವಜ್ಞಾನ ಬೇಕಂದರೆ ಜಗದ್ಗುರು ಮಧ್ವಾಚಾರ್ಯರು ಆಚಾರ್ಯರ ಶಾಸ್ತ್ರಕ್ಕೆ ಅವಲಂಬಿಯಾದ ಭಾಗವತಾದಿಗಳಲ್ಲೆಲ್ಲ ಕೌಮಾರಾದಾಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ, ಸಣ್ಣ ವಯಸ್ಸಿನಲ್ಲಿ ಶುರು ಮಾಡಬೇಕಂತೆ. ನಿಜ ಆಚಾರ್ಯ, ಅದಕ್ಕೆ ನನಗೇನು ಮಾಡೋಕ್ಕೆ ಹೋಗ್ತಿಲ್ಲ, ಎಲ್ಲ ಸಣ್ಣ ವಯಸ್ಸಲ್ಲಿ ಮಾಡಬೇಕು, ಈಗೇನು ಮಾಡೋದು ಅಂಥೇಳಿ ಅದಕ್ಕೆ ಇದನ್ನು ಸೇರಿಸ್ಬಿಡ್ತಾರೆ. ಅಲ್ಲ, ನೀವು ಸಿದ್ಧಿಯನ್ನು ಪಡಿಬೇಕಾದ್ರೆ ಸಣ್ಣ ವಯಸ್ಸಲ್ಲಿ ಆರಂಭ ಮಾಡಬೇಕ್ರಿ. ರ್ಯಾಂಕ್ ಬರಬೇಕಂದ್ರೆ ಮಾತ್ರ ಡೇ ಒನ್ನಿಂದ ಓದಬೇಕು. ಅದಕ್ಕೆ ಆಚಾರ್ಯ ಒಂದಿಂದ ಡೇ ಒನ್ನಿಂದ ಓದಿಲ್ಲ, ಇನ್ನೇನು ಓದಲಿ ಬಿಟ್ಬಿಟ್ಟು ಅನ್ಬೇಡಿ. ಜಸ್ಟ್ ಪಾಸಾಗುವ ಮಾರ್ಕ್ಸ್ಗೆ ಒಂದು ಎರಡು ತಿಂಗಳು ಕಷ್ಟಪಟ್ಟರೂ ಆಗ್ಬೋದು. ಸಾಯುವ ಒಂದು ವರ್ಷ ಎರಡು ವರ್ಷ ಮುಂಚೆ ಕೂಡ ತಪ್ಪು ಮಾಡಿದೆ ಕೃಷ್ಣ, ಕ್ಷಮ ಮಾಡು ಅಂತ ಒಂದೇ ಒಂದು ಅವನಿಗೆ ಅಡ್ಡ ಬಿದ್ದರೆ ಸಾಕು, ನಿಮ್ಮ ರಾಂಗ್ ರೂಟೆಲ್ಲ ಸರಿ ಮಾಡಿ ಒಳ್ಳೆ ರೂಟಲ್ಲಿ ನಿಲ್ಲಿಸಿ ಒಂದು ಜ್ಞಾನ ಅಭ್ಯಾಸ ಪ್ರಯತ್ನ ದೇವರ ಅನುಗ್ರಹ ಮಾಡ್ತಾನೆ. ಜೀವನದಲ್ಲಿ ಅಭ್ಯಾಸ, ಅಧ್ಯಯನ, ಜ್ಞಾನದ ಸಂಗ್ರಹ, ಆನಂತರದಲ್ಲಿ ಅದಕ್ಕಿಂತಲೂ ಉತ್ತಮವಾದದ್ದು ಧ್ಯಾನ. ಧ್ಯಾನ ಮಾಡುವಾಗ ಜ್ಞಾನದ ಬೇಸ್ ಬೇಕು. ಏನಿಲ್ಲ, ಸುಮ್ಮನೆ ಹೀಗೆ ಕಣ್ಣು ಮುಚ್ಕೊಂಡ್ಬಿಟ್ಟಿರ್ತಾರೆ. ಕೆಲವರು ಧ್ಯಾನ ಮಾಡೋದಂದ್ರೆ ಕಣ್ಣು ಮುಚ್ಚಿ ಕೂತ್ಕೊಂಡ್ಬಿಡೋದು ಅಂತ. ಕಣ್ಣು ಮುಚ್ಚಿದ್ರೆ ಧ್ಯಾನ ಆಗೋಲ್ಲ ರೀ. ಹಿಂದೆ ಕೃಷ್ಣ ಹೇಳಿದ ಹೇಗೆ ಧ್ಯಾನ ಮಾಡಬೇಕು ಅಂತ. ಆ ಧ್ಯಾನದ ಒಳಗೆ ಕಣ್ಣು ಮುಚ್ಚೋ ಪ್ರೋಗ್ರಾಮೇ ಇಲ್ಲ. ನೀವೇನಾರು ಗಾಯತ್ರಿ ಮಂತ್ರ ಕಣ್ಣು ಮುಚ್ಚಿದ್ರೆ ಹತ್ತು ಗಾಯತ್ರಿ ಆದರೆ ಸಾಕು, ಹನ್ನೊಂದಕ್ಕೆ ಬಿದ್ದೇ ಹೋಗ್ಬಿಡ್ತೀರಿ, ನಿದ್ದೆ ಬಂದ್ಬಿಡುತ್ತೆ. ನೀವು ನಿದ್ದೆ ಮಾಡಬೇಕು ಅಂತ ಕಣ್ಣು ಮುಚ್ಚಿಲ್ಲ, ಕಣ್ಣು ಮುಚ್ಚಿದ್ರೆ ನಿದ್ದೆ ಖುಷಿ. ನಿಮಗೆ ಜ್ಞಾನ ಇದ್ದರೆ ಧ್ಯಾನದ ಒಳಗೆ ಜ್ಞಾನದ ಎತ್ತರದ ಹಂತ, ನೀವೇನು ಜ್ಞಾನ ಪಡೆದಿರ್ತೀರಿ ಆ ಭಗವಂತನ ರೂಪವನ್ನು ಚಿಂತನೆ ಮಾಡ್ತೀರಿ ಎಚ್ಚರಿಕೆಯಿಂದ. ಹೊರಗಿನ ಇಂದ್ರಿಯ ವ್ಯಾಪಾರಗಳೆಲ್ಲ ಸ್ತಬ್ಧ, ಆದರೆ ಒಳಗೆ ಮಾತ್ರ ದೇವರನ್ನು ಕುರಿತು ಚಿಂತನೆ ನಡಿಬೇಕು. ಚಿಂತನೆ ನಡಿಬೇಕಾದ್ರೆ ಜ್ಞಾನ ಇರಬೇಕು. ಜ್ಞಾನ ಪುರಸ್ಸರವಾದ ಧ್ಯಾನ, ಜ್ಞಾನವಿಲ್ಲದ ಧ್ಯಾನ ಅದು ಪ್ರಯೋಜನ ಇಲ್ಲ. ಅಭ್ಯಾಸ, ಅದರಿಂದ ಜ್ಞಾನ, ಜ್ಞಾನಕ್ಕಿಂತಲೂ ಧ್ಯಾನ, ಧ್ಯಾನಕ್ಕಿಂತಲೂ ಕೂಡ ಕರ್ಮತ್ಯಾಗ ರೂಪವಾದ ಧ್ಯಾನ ಶ್ರೇಯಸ್ಸಾಧನ. ಆ ತರುವಾಯ ಎಲ್ಲ ಕರ್ಮದ ಫಲವನ್ನು ತ್ಯಾಗ ಮಾಡಿದ ಅಂತಾದರೆ ಅಪರೋಕ್ಷ ಜ್ಞಾನ. ಅಪರೋಕ್ಷ ಜ್ಞಾನ ಅಂದರೆ ಅಂತರಂಗದ ಒಳಗಿರುವ ಬಿಂಬರೂಪಿಯಾದ ಭಗವಂತನ ಸಾಕ್ಷಾತ್ಕಾರವನ್ನು ಅಪರೋಕ್ಷ ಅಂತ ಕರೀತಾರೆ. ನಮಗೆ ಪರೋಕ್ಷ ಜ್ಞಾನ ಅಕ್ಷರದಿಂದ ಬರುತ್ತೆ, ಅಧ್ಯಯನದಿಂದ ಬರುತ್ತೆ, ಧ್ಯಾನದಿಂದ ಬರುತ್ತೆ. ಆದರೆ ಜ್ಞಾನ ಪುರಸ್ಸರವಾದ ಸರ್ವ ಕರ್ಮ ಸಮರ್ಪಣಪೂರ್ವಕವಾದ ಭಗವಂತನ ಚಿಂತನೆಯನ್ನು ಧ್ಯಾನದಲ್ಲಿ ಯಾರು ಮಾಡ್ತಾನೆ ಅವನಿಗೆ ಬಿಂಬಾಪರೋಕ್ಷ. ಬಿಂಬಾಪರೋಕ್ಷ ಆಯಿತು, ಅಂತರಂಗದಲ್ಲಿ ದೇವರನ್ನು ಕಂಡ್ರಿ ಅಂದರೆ ನಂತರದಲ್ಲಿ ತ್ಯಾಗ ಶಾಂತಿರನಂತರಂ, ಆ ನಂತರದಲ್ಲಿ ಶಾಂತಿ ಎಂಬತಕ್ಕಂಥದ್ದು ಸಿಗತ್ತೆ. ಅದ್ವೇಷ್ಟ ಸರ್ವಭೂತಾನಾಂ. ಮುಂದೆಲ್ಲ ಕೃಷ್ಣ ಪರಮಾತ್ಮ ಈ ರೀತಿ ನನ್ನಲ್ಲೇ ಮನಸ್ಸುಳ್ಳವರಾಗಿ ನನ್ನ ಲೋಕವನ್ನು ಪಡೆಯುವ ನನ್ನ ಭಕ್ತರು ಜೀವನದಲ್ಲಿ ಏನೆಲ್ಲ ಗುಣಗಳನ್ನು ತಾವು ಅಳವಡಿಸಿಕೊಂಡಿರ್ತಾರೆ ಅರ್ಜುನನಿಗೆ ಹೇಳ್ತಾ, ಅರ್ಜುನ, ಯಾರು ಸಾಧಕರು ಜೀವನದ ಒಳಗೆ ಈ ಎಲ್ಲ ಧರ್ಮಗಳನ್ನು ತಾವು ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡಿರ್ತಾರೆ ಅವರಿಗೆ ನನ್ನ ಅನುಗ್ರಹ ಆಗತ್ತಪ್ಪ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ.
ನಿರ್ಮಮೋ ನಿರಹಂಕಾರ ಸಮ ದುಃಖ ಸುಖ ಕ್ಷಮೀ. ಎಲ್ಲ ಪ್ರಾಣಿಗಳ ಮೇಲೆ ಪ್ರೀತಿಯನ್ನೇ ಮಾಡ್ತಾನೆ. ಅದ್ವೇಷ್ಟ, ಯಾರ ಮೇಲೆ ದ್ವೇಷ ಇಲ್ಲ. ನಮಗೆ ಯಾರ ಮೇಲೂ ಪ್ರೀತಿ ಇಲ್ಲ, ನಮ್ಮದು ವಿಶೇಷ. ನಾವೆಲ್ಲರನ್ನೂ ದ್ವೇಷ, ಯಾರು ಕಂಡ್ರೂ ಆಗಲ್ಲ ನಮಗೆ. ಅದಕ್ಕೆ ದೇವ್ರಿಗೂ ನಮ್ಮನ್ನು ಕಂಡ್ರೆ ಆಗಲ್ಲ, ನಮಗೆ ಯಾರನ್ನು ಕಂಡ್ರೂ ಆಗಲ್ವಲ್ಲ. ನೋಡಿ, ಧ್ರುವ ತಪಸ್ಸಿಗೆ ಹೊರಟು ನಿಂತ. ತಪಸ್ಸಿಗೆ ಹೊರಟು ನಿಂತಾಗ ಧ್ರುವನಿಗೆ ಕೈ ಹಿಡಿದ ಅಮ್ಮ ಹೇಳಿದ್ಲು, ಧ್ರುವ ತಪಸ್ಸಿಗೆ ಹೋಗ್ತಾ ಇದೀಯಾ, ದೇವ್ರ ನೋಡ್ಲಿಕ್ಕೆ ಹೋಗ್ತಾ ಇದೀಯಾ, ದೇವರು ನಿನಗೆ ಕಾಣಬೇಕಾ? ಹಾಗಾದರೆ ನಿಮ್ಮ ಚಿಕ್ಕಮ್ಮನ ದ್ವೇಷ ಮಾಡಬೇಡ. ಚಿಕ್ಕಮ್ಮ ಅವಳ ಮೇಲೆ ನಿನಗೆ ಕೋಪ, ಆದರೆ ಚಿಕ್ಕಮ್ಮನ ದ್ವೇಷ ಮಾಡಬೇಡ. ನೋಡಿ ಎಂಥ ದೊಡ್ಡ ಮಾತ್ರಿ. ನಾವು ಸುಮ್ಮ ಸುಮ್ಮನೆ ದ್ವೇಷ ರೀ. ನಮ್ಮ ಆಸ್ತಿ ಅವ್ರು ತಿಂದಿಲ್ಲ, ಅವರ ಆಸ್ತಿ ನಾವು ತಿಂದಿಲ್ಲ, ಆದರೂ ಯಾರನ್ನ ಕಂಡ್ರೂ ನಮಗಾಗಲ್ಲ. ಎದ್ರೆ ಕಾಮ, ಬಿದ್ದರೆ ಕೋಮ. ಎದ್ದಿದ್ರೆ ಏನೋ ಒಂದು ಕಾಮ ಬೇಕು ಬೇಕು ಬೇಕು, ಎಲ್ಲೋ ಎಡವು ಬಿದ್ರಿ ಕೋಮ, ಮುಗೀತು. ಕಾಮ ಕೋಮ ನಡುವೆ ಭಗವಂತನ ಭಕ್ತರಲ್ಲಿ ಪ್ರೇಮ ಯಾವಾಗ ಮಾಡ್ತೀರಿ? ಪುರುಸೊತ್ತೇ ಇಲ್ಲ. ಬರೀ ಕಾಮದಲ್ಲಿದ್ರಿ, ದ್ವೇಷದಲ್ಲಿದ್ರಿ, ರೋಗ ರುಜಿನಾದಿಗಳಲ್ಲಿ ಸಿಕ್ಕಾಕೊಂಡ್ರಿ. ಕೃಷ್ಣ ಹೇಳ್ತಾನೆ, ಯಾರು ಯಾರನ್ನೂ ದ್ವೇಷ ಮಾಡೋದೇ ಇಲ್ಲ, ಅವನಿಗೆ ನನ್ನ ಅನುಗ್ರಹ ಆಗತ್ತೆ. ಯಾಕೆ ನೋಡಿ, ಇದೇ ಯಾಕೆ ನಾ ಈ ಲಿಸ್ಟಲ್ಲಿ ನಾವು ಬರೋದೇ ಇಲ್ಲ. ನಮ್ಮ ಒಬ್ಬರಲ್ಲ ಒಬ್ರು ಆಗ್ಲಾರ್ದವ್ರು ಇದ್ದೇ ಇರ್ತಾರೆ. ಸ್ವಲ್ಪ ಲೇಟ್ ಆದರೆ ಪ್ರವಚನ ಬಿಡೋದು ಆಚಾರ್ಯ ಆಗಲ್ಲ. ಯಾಕೋ ಈ ಆಚಾರ ಟೈಮ್ ಸರಿಯಾಗಿ ಬಿಡಲ್ಲ, ಸರಿ ಇಲ್ಲ ಇವರು ಅವರೇ ಆಗ ಮುಗಿದೋಯ್ತಲ್ಲ ಇಂದಿರಾ ರಮಣ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ, ಎಲ್ಲ ಪ್ರಾಣಿ ಪ್ರಪಂಚವನ್ನು ಕೂಡ ಮಿತ್ರ ಭಾವನೆಯಿಂದ ಕಾಣಬೇಕಂತೆ. ನಿಮ್ಗೆ ಆಶ್ಚರ್ಯ, ನೀವು ನಂಬೋಲ್ಲ, ಭಾಗವತ ಹೇಳುತ್ತೆ ಈ ಜಿರಳೆ, ತಿಗಣೆ, ಸೊಳ್ಳೆ ಇವೆಲ್ಲ ಮನೆ ಮಕ್ಕಳ ಥರ ನೋಡ್ಕೋಬೇಕಂತೆ. ಆಯ್ತಾಚಾರ್ಯ, ಎಲ್ಲ ತಂದು ನಿಮ್ಮನೆಗೆ ಬಿಡ್ತೀವಿ, ನೀವೇ ನೋಡ್ಕೊಳ್ಳಿ. ಮೈತ್ರ, ಮಿತ್ರ ಭಾವನೆಯಿಂದ ನೋಡ್ಬೇಕಂತೆ. ಅವನಿಗೆ ಯಾರು ದ್ವೇಷಗಳಿಲ್ಲ, ಏನಿಲ್ಲ. ಕರುಣಯೇ ವಚ, ತುಂಬ ಕಾರುಣ್ಯ ಇರಬೇಕು ಅವನಿಗೆ. ಮಮಕಾರ ಇರಬಾರ್ದು, ನಾನೂ ಇರಬಾರ್ದು, ಅಹಂಕಾರ ಇರಬಾರ್ದು. ಸುಖ ದುಃಖಗಳಲ್ಲಿ ಒಂದೇ ಭಾವ ಇರಬೇಕು ಅವನಿಗೆ. ಸುಖವಾಗಲಿ ಬಲು ದುಃಖವಾಗಲಿ, ಇಲ್ಲಿ ಆಗಲಿ ಅನ್ನೋದು ಕಾಮನ್. ನಾವು ಒಂದನ್ನಾಗಲಿ ಅಂತೀವಿ, ಒಂದನ್ನು ಬೇಡ ಅಂತೀವಿ. ಸುಖವಾಗಲಿ ದುಃಖ ಬೇಡ ಅಂತೀವಿ ನಾವು. ಆದರೆ ಆಗಲಿ, ಬರಲಿ ಬರಲಿ, ಅದೇನು ಬರುತ್ತೋ ಬರಲಿ. ದೇವರಲ್ಲಿ ಅದು ಕೊಡು ಇದು ಕೊಡು ಕೇಳಬಾರ್ದ್ರಿ, ಒಂದೇ ಒಂದು ಕೇಳಬೇಕು. ಏನು ಬಂದರೂ ಫೇಸಿಂಗ್ ಮಾಡೋ ಕೆಪಾಸಿಟಿ ಕೊಡಪ್ಪ, ಬಂದದ್ದೆಲ್ಲ ಬರಲಿ ಗೋವಿಂದ, ನೀನು ನನ್ನ ಜೊತೆಗಿದ್ದರೆ ಸಾಕು. ಪಾಂಡವರು ಕಾಡಲ್ಲಿದ್ದರು ತುಂಬ ಚೆನ್ನಾಗಿದ್ದರು. ಯಾಕೆ ಗೊತ್ತಾ? ಕೃಷ್ಣ ಒಟ್ಟಿಗಿದ್ದ.
ದುರ್ಯೋಧನ ನಾಡಲ್ಲಿದ್ದರೂ ಚೆನ್ನಾಗಿಲ್ಲ, ಯಾಕೆ ಗೊತ್ತಾ? ಕೃಷ್ಣ ಇಲ್ಲ. ಹಾಗಾದ್ರೆ ನೀವು ಚೆನ್ನಾಗಿರೋದಕ್ಕೆ ಸುಖ ದುಃಖಗಳು ಕಾರಣ ಅಲ್ಲ, ಸುಖದ ಸಾಮಗ್ರಿಗಳು ಕಾರಣ ಅಲ್ಲ, ಸುಖಪ್ರದನಾದ ಭಗವಂತ ಕಾರಣ. ದೇವರ ಅನುಗ್ರಹ ಇದ್ದರೆ ಕೂತಲ್ಲಿ ನಿದ್ದೆ ಬರುತ್ತ್ರಿ. ದೇವರ ಅನುಗ್ರಹ ಇಲ್ಲ ಕುರ್ಲಾನ್ ಮೇಲೂ ಬರಲ್ಲ. ಏನು ಮಾಡ್ತೀರಿ? ದೇವರ ದಯ ಬೇಕ್ರಿ. ಕರೆಕ್ಟ್ ಆಚಾರ್ಯ ನೀವು ಹೇಳೋದು, ನಾವು ಪುರಾಣಕ್ಕೆ ಬಂದರೆ ಸಹ ಕೂತ್ ಕಡೆನೇ ಎಂಥ ನಿದ್ದೆ ಬರುತ್ತೆ ಅಂತೀರಿ. ಇದು ದೇವರ ಅನುಗ್ರಹ ಅಲ್ಲ, ದೆವ್ವಗಳ ಅನುಗ್ರಹ. ದೇವರಲ್ಲಿ ಕೇಳ್ಕೊಂಡು ಬನ್ನಿ, ಸ್ವಾಮಿ ನಿನ್ನ ಕತೆ ಕೇಳಕ್ಕೆ ಬರ್ತಾ ಇದ್ದೀನಿ, ಆ ದರಿದ್ರದ್ದು ಬರಬಾರ್ದು ನನಗೆ, ಹಾ ಕೇಳ್ಕೊಂಡು ಬರ್ಬೇಕ್ರಿ. ಕೇಳಕ್ಕೆ ಕೂಡೋರು ನೀವು, ಕೇಳಕ್ಕೆ ಕೂಡೋರು ನೀವು, ಆದರೆ ತನ್ನ ಕಥೆ ಕೇಳಿಸೋನು ಅವನು. ಅವನ ಇಚ್ಛೆಗೆ ಬಂದರೆ ನಮ್ಮನ್ನು ಎಚ್ಚರ ಕೊಡ್ತಾನೆ, ಇಲ್ಲದೇ ಇರಿಲ್ಲ.